ಅವನಿಗೆ ಆಗಿನ್ನು ಹದಿನೆಂಟು ವರ್ಷ. ಎಲ್ಲರಂತೆ ಚೆನ್ನಾಗಿ ಓದಬೇಕು, ಬದುಕು ಕಟ್ಟಿಕೊಳ್ಳಬೇಕೆಂದು ಕನಸು ಕಂಡಿದ್ದ. ಅಷ್ಟರಲ್ಲೇ ಅವನ ತಾಯಿ ಪರಪುರುಷನ ಜೊತೆ ಓಡಿ ಹೋಗಿ ಇಡೀ ಕುಟುಂಬದ ಮಾನ ಮರ್ಯಾದೆ ಹಾಳು ಮಾಡಿದ್ದಳು. ಇದರಿಂದ ಆಘಾತಕ್ಕೆ ಒಳಗಾಗಿದ್ದ ಅವನು ಬರೋಬ್ಬರಿ ಹನ್ನೊಂದು ವರ್ಷಗಳ ಬಳಿಕ ತಾಯಿಯ ಪ್ರಿಯಕರನಿಗೆ ಚಟ್ಟ ಕಟ್ಟಿದ್ದಾನೆ. ಅಷ್ಟಕ್ಕೂ ಈ ಮನಕಲಕುವ ಘಟನೆ ನಡೆದಿದ್ದು ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಹನ್ನೊಂದು ವರ್ಷದ ಹಿಂದೆ ಪ್ರಿಯಕರನ ಜೊತೆ ಓಡಿ ಹೋಗಿದ್ದ ತಾಯಿ. ಹನ್ನೊಂದು ವರ್ಷದಿಂದ ತಾಯಿ ಪ್ರೀತಿ ಕಾಣದೆ ಮೃಗದಂತಾದ ಪುತ್ರ. ಕುಟುಂಬ ಮರ್ಯಾದೆ ಕಳೆದಿದ್ದ ತಾಯಿಯ ಪ್ರಿಯಕರನಿಗೆ ಚಟ್ಟ ಕಟ್ಟಿದ ಪುತ್ರ. ಈ ಫೋಟೋದಲ್ಲಿರೋ ವ್ಯಕ್ತಿಯ ಹೆಸರು ಬಸಪ್ಪ ಹೊಸಮನೆ, ವಯಸ್ಸು ಐವತ್ತೊಂದು ವರ್ಷ. ಈ ಮಹಾನುಭಾವ ಹನ್ನೊಂದು ವರ್ಷಗಳ ಹಿಂದೆ ಗೃಹಿಣಿಯೊಬ್ಬಳನ್ನ ಪಟಾಯಿಸಿಕೊಂಡು ಊರು ಬಿಟ್ಟಿದ್ದ. ಅಂದು ಈ ಅಂಕಲ್ ಜೊತೆ ಓಡಿ ಹೋಗಿದ್ದ ಆಂಟಿಗೆ ಹದಿನೆಂಟು ವರ್ಷದ ಪುತ್ರನಿದ್ದ. ಆದರೂ ಆಂಟಿ ಅಂಕಲ್ ಪ್ರೇಮ ಪಾಶಕ್ಕೆ ಬಿದ್ದು ಗಂಡ ಮಕ್ಕಳನ್ನ ಬಿಟ್ಟು ಓಡಿ ಹೋಗಿದ್ದಳು. ಇಷ್ಟೆಲ್ಲ ಘಟನೆ ನಡೆದಿದ್ದು ಎರಡು ಸಾವಿರದ ಹದಿನೈದರಲ್ಲಿ. ಹೌದು, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಬಸಡೋಣಿ ಗ್ರಾಮದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಅಂಕಲ್ ಆಂಟಿ ಓಡಿ ಹೋಗಿದ್ದು, ಆ ಪ್ರಕರಣ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಹಳೆ ಘಟನೆ ಮುನ್ನೆಲೆಗೆ ಬರೋದಕ್ಕೆ ಕಾರಣ ಈ ಫೋಟೋದಲ್ಲಿರೋ ಯುವಕ. ಹೌದು, ಈ ಫೋಟೋದಲ್ಲಿರೋ ಯುವಕ ಮತ್ಯಾರೂ ಅಲ್ಲ, ಅಂದು ಅಂಕಲ್ ಜೊತೆ ಓಡಿ ಹೋಗಿದ್ದ ಗೃಹಿಣಿಯ ಸುಪುತ್ರ. ಹೌದು, ಇವನ ಹೆಸರು ಈರಯ್ಯ ಮಠಪತಿ. ವಯಸ್ಸು ಸರಿಸುಮಾರು ಇಪ್ಪತ್ತೊಂಬತ್ತರಿಂದ ಮೂವತ್ತು ವರ್ಷ. ಈರಯ್ಯ ಮಠಪತಿ ಹದಿನೆಂಟು ವರ್ಷ ವಯಸ್ಸಿನವನಾಗಿದ್ದಾಗ ಈತನ ತಾಯಿ ಬೇರೊಬ್ಬನ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡು ಓಡಿ ಹೋಗಿರ್ತಾಳೆ. ಇದರಿಂದ ಮಠಪತಿ ಆಘಾತಕ್ಕೆ ಒಳಗಾಗಿರ್ತಾನೆ. ತನ್ನ ತಾಯಿಯ ತಲೆ ಕೆಡಿಸಿ ಕರೆದುಕೊಂಡು ಹೋದವನನ್ನ ಏನಾದರೂ ಮಾಡಿ ಮುಗಿಸಬೇಕು ಅಂತ ಸ್ಕೆಚ್ ಹಾಕಿಕೊಂಡಿದ್ದವನು ಬರೋಬ್ಬರಿ ಹನ್ನೊಂದು ವರ್ಷದ ಬಳಿಕ ತಾಯಿಯ ಪ್ರಿಯಕರ ಬಸಪ್ಪ ಹೊಸಮನೆಗೆ ಚಟ್ಟ ಕಟ್ಟಿದ್ದಾನೆ. ಅದು ಬರೋಬ್ಬರಿ ಹದಿನಾರು ಬಾರಿ ಮಚ್ಚಿನಿಂದ ಚುಚ್ಚಿ ಇರಿದು ಬರ್ಬರವಾಗಿ ಕೊಲೆ ಮಾಡಿದ್ದಾನೆ.
ಬಸಡೋಣಿ ಗ್ರಾಮದ ಬಸಪ್ಪ ಹೊಸಮನಿ ಅದೇ ಗ್ರಾಮದ ಗೃಹಿಣಿ ಜೊತೆ ಅಕ್ರಮ ಸಂಬಂಧವಿಟ್ಟುಕೊಂಡು ಎರಡು ಸಾವಿರದ ಹದಿನೈದರಲ್ಲಿ ಮಹಾರಾಷ್ಟ್ರದ ಕೊಲ್ಲಾಪುರಕ್ಕೆ ಓಡಿ ಹೋಗಿರ್ತಾನೆ. ಬಸಪ್ಪ ಹಾಗೂ ಪ್ರಿಯತಮೆ ಇಬ್ಬರು ಸರಿಸುಮಾರು ಹನ್ನೊಂದು ವರ್ಷಗಳ ಕಾಲ ಕೊಲ್ಲಾಪುರದಲ್ಲಿ ಜೀವನ ನಡೆಸುತ್ತಿರುತ್ತಾರೆ. ಇತ್ತೀಚೆಗೆ ಇಬ್ಬರೂ ಸ್ವಗ್ರಾಮಕ್ಕೆ ಬಂದು ಬದುಕು ಕಟ್ಟಿಕೊಳ್ಳಬೇಕು ಎಂದು ಪ್ಲಾನ್ ಮಾಡಿರ್ತಾರೆ. ಈ ವಿಚಾರ ಈರಯ್ಯ ಮಠಪತಿಗೆ ಗೊತ್ತಾಗಿ ತನ್ನ ತಾಯಿಯ ಪ್ರಿಯಕರನ್ನ ಹೇಗಾದರೂ ಮಾಡಿ ಮುಗಿಸಬೇಕು ಅಂತ ಸ್ಕೆಚ್ ಹಾಕ್ತಾನೆ. ಮಂಗಳವಾರ ಸಂಜೆ ತಾಯಿಯ ಪ್ರಿಯಕರ ಬಸಪ್ಪ ಹೊಸಮನಿ ಸವದತ್ತಿಯಿಂದ ಬಸಡೋಣಿಗೆ ಬರುವಾಗ ಹುಲಿಕಟ್ಟೆ ಗ್ರಾಮದ ಬಳಿ ಬೈಕ್ ತಡೆದು ಮಚ್ಚಿನಿಂದ ಹಲ್ಲೆ ಮಾಡಿದ್ದಾನೆ. ತಾಯಿಯನ್ನ ಓಡಿಸಿಕೊಂಡು ಹೋಗಿದ್ದನ್ನ ನೆನಪಿಸಿಕೊಂಡು ನಡು ರಸ್ತೆಯಲ್ಲೇ ಬರೋಬ್ಬರಿ ಹದಿನಾರು ಬಾರಿ ಮಚ್ಚಿನಿಂದ ಹಲ್ಲೆ ನಡೆಸಿದ್ದಾನೆ. ಅಷ್ಟೇ ಅಲ್ಲ, ಬಸಪ್ಪ ಹೊಸಮನಿ ಪ್ರಾಣ ಪಕ್ಷಿ ಹಾರಿ ಹೋದ್ಮೇಲೆ ಈರಯ್ಯ ಮಠಪತಿ ಪೊಲೀಸರಿಗೆ ಫೋನ್ ಮಾಡಿ ತಾನು ಕೊಲೆ ಮಾಡಿದ್ದು ಸ್ಥಳಕ್ಕೆ ಬರುವಂತೆ ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಪೊಲೀಸರು ಬರುವವರೆಗೂ ಸಿನಿಮಾ ಸ್ಟೈಲ್ನಲ್ಲಿ ಬಸಪ್ಪ ಹೊಸಮನಿ ಬೆನ್ನ ಮೇಲೆ ಕಾಲಿಟ್ಟು ಎಲ್ಲರಿಗೂ ಪೋಸ್ ಕೊಟ್ಟಿದ್ದಾನೆ. ಕೊಲೆ ಆರೋಪಿ ಈರಯ್ಯ ಮಠಪತಿಯನ್ನ ಸದ್ಯ ಸವದತ್ತಿ ಪೊಲೀಸರು ವಶಕ್ಕೆ ಪಡೆದಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಒಟ್ಟಿನಲ್ಲಿ ತಾಯಿಯ ಅಕ್ರಮ ಸಂಬಂಧ ಕಂಡು ಆಘಾತಕ್ಕೆ ಒಳಗಾಗಿದ್ದ ಪುತ್ರ ಈರಯ್ಯ ಮಠಪತಿ ಹನ್ನೊಂದು ವರ್ಷದ ಬಳಿಕ ತಾಯಿಯ ಪ್ರಿಯಕರನಿಗೆ ಚಟ್ಟ ಕಟ್ಟಿ ಜೈಲಿಗೆ ಹೋಗಿದ್ದಾನೆ.